ಸರ್, ನೀವು ಹಿಂದಿಂದ.
ಮಾತಾಡಬೇಡ.
ಅಮ್ಮ, ಅದ್ರಲ್ಲಿ ಹಚ್ಚಿ, ನೀವು ನೀವು ಹಚ್ಚಿ, ನಿಮ್ಮ ಕಡ್ಡಿ ಇಟ್ಕೊಂಡು ಹಚ್ಚಿ.
ಸರ್, ಈ ಕಡೆ, ಈ ಕಡೆ ನೋಡಿ ಸರ್. ಸರ್, ಈ ಕಡೆ ನೋಡಿ.
ಹಾಂ, ಹಿಂಗೆ ಕರೆಕ್ಟಾಗಿ ಹೋಗಿ ಅಷ್ಟೇ, ಹಿಂಗೆ ಮುಂದೆ ಮುಂದೆ ನೋಡ್ಕೊಳ್ಳಿ ಅಷ್ಟೇ.
ಕಾಮಿಡಿ ಮಾಡ್ತಾರೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಕೊಡಿ ಕೊಡಿ, ನಿಮ್ಮ ಪಾಡ್ ನೀವು ಎಲ್ಲ ಒಬ್ಬೊಬ್ಬರೇ.
ಕೂತ್ಕೊಳ್ಳಿ. ಮಂಜು ಅವ್ರ ಮಿಸ್ಸಸ್ ಅವ್ರ ಕೈಲಿ ಕೊಡ್ತೀವಿ. ಲೇಡೀಸ್ಗಳು ಕೊಡಿ. ಹಾಂ, ಅವರವ್ರೆ ಅವರ ಕೊಡ್ತೀವಿ ಅವ್ರ ಕೈಲೆಲ್ಲ. ಅಲ್ಲ, ಕೊಡೋದು ಕೊಡಿಸಿದಾರೆ.
ಕೊಡಿ ಕೊಡಿ ಮೇಡಮ್. ಇಲ್ಲ, ಹಂಗೆ ಕೊಡಿ ಬ್ಯಾಕ್.
ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ. ಸೊ ಇದೇ ಈ ವರ್ಷದ ಮೊದಲನೇ ನಮ್ಮ ಸೂರ್ಯನ ಆಗಮನ ಮಕರ ರಾಶಿಯಲ್ಲಿ ಹುಟ್ಟೋದ್ರಿಂದ ಇವತ್ತು ಮಕರ ಸಂಕ್ರಾಂತಿ ಅಂತ ಹಬ್ಬವನ್ನ ಆಚರಣೆ ಮಾಡ್ತೀವಿ. ವಿಶೇಷತೆ ಏನು ಅಂತಂದ್ರೆ, ಸಂಕ್ರಾಂತಿ ಹಬ್ಬದ್ದು ಎಲ್ಲರಿಗೂ ಗೊತ್ತಿದೆ, ಮೊದಲನೇ ಬೆಳೆ ವರ್ಷದಲ್ಲಿ ಇಷ್ಟು ತಿಂಗಳಾದ್ಮೇಲೆ ಮೊದಲನೇ ಬೆಳೆ ಜನಗಳಿಗೆ, ರೈತರಿಗೆ ಸಿಗುವಂತಹ ಬೆಳೆ ಈ ಜನವರಿ ತಿಂಗಳಲ್ಲಿ ಅವರಿಗೆ ಕೈ ಸೇರುತ್ತೆ. ಆ ಸುಗ್ಗಿಯ ಸಂಭ್ರಮಕ್ಕೋಸ್ಕರ ಎಲ್ಲರೂ ಬೆಳೆದಂತಹ ಬೆಳೆಯನ್ನ, ಈಗ ಕಡ್ಲೆಕಾಯಿ ಇರ್ಬೋದು, ಬೇರೆ ರೀತಿ ಈಗ ನಾವು ಎಳ್ಳಾಗ್ಬೋದು, ಬೇರೆ ನಮ್ದು ಅವರೆಕಾಯಿ ಇರ್ಬೋದು. ಸೊ ಅವೆಲ್ಲ ಬೆಳೆ ಕೈಗೆ ಸಿಗುವಂತಹ ಸಮಯ. ಇದನ್ನ ಏನ್ ಮಾಡ್ತಾರೆ, ಸುಗ್ಗಿಯ ಸಂಭ್ರಮವಾಗಿ ದೇವರಿಗೆ, ಅಂದ್ರೆ ಸೂರ್ಯ ದೇವನಿಗೆ ಅರ್ಪಣೆಯನ್ನ ಮಾಡೋದ್ರ ಮೂಲಕ ಎಲ್ಲರಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ಕೊಂಡು ಒಬ್ರಿಗೊಬ್ರು ಹಂಚಿ ತಿಂತಾರೆ. ಯಾಕಂದ್ರೆ ಹಳ್ಳಿ ಪ್ರದೇಶಗಳಲ್ಲಿ ನಿಮ್ಗೆ ಗೊತ್ತಿದೆ, ಇಲ್ಲೆಲ್ಲ ದುಡ್ಡು ಕೊಟ್ಟು ತಗೋತಾರೆ, ಅಲ್ಲಿ ಹಾಗಲ್ಲ. ಕೆಲಸ ಮಾಡಿ ಒಬ್ರಿಗೆ ಅವರೆಕಾಯಿ ಕೊಟ್ರೆ ಇನ್ನೊಬ್ರು ಬಂದು ಇನ್ನೊಂದು ವಸ್ತುಗಳನ್ನ ಕೊಟ್ಟು ಅದು ಹಬ್ಬದ ಆಚರಣೆ. ಸೊ ಆಚರಣೆಯನ್ನ ಹಿಂದಿನ ಕಾಲದಿಂದ ಅದನ್ನ ಬೆಳೆಸ್ಕೊಂಡ್ ಬಂದು ಈಗ ಸಂಕ್ರಾಂತಿ ಅನ್ನೋ ಹಬ್ಬನ ನಮ್ಮ ಸಿಟಿ ಕಡೆಗಳಲ್ಲೂ ಸಹ ಅದನ್ನ ನಾವು ಹಾಗೇನೆ ಮಾಡ್ಕೊಂಡ್ ಬಂದಿದೀವಿ, ಸಂಪ್ರದಾಯನ ಬೆಳೆಸ್ಕೊಂಡ್ ಬಂದಿದೀವಿ. ಈ ದಿನದ ವಿಶೇಷತೆ ಏನಂದ್ರೆ, ನಾವು ನಮ್ಮ ಬಸವನಕಟ್ಟೆ ಬಳಗ ಹಿತರಕ್ಷಣಾ ಸಮಿತಿ ಗಾಯತ್ರಿಪುರಂ ಹಾಗೆ ನಮ್ಮ ಮಹಿಳಾ ಮೋರ್ಚಾ ಬಿಜೆಪಿ ಕಡೆಯಿಂದ ನಾವು ಒಂದು ಸಣ್ಣದಾದಂತ ಒಂದು ಕಾರ್ಯಕ್ರಮ. ಯಾಕಂದ್ರೆ ನಾವು ಇವತ್ತು ಮೈಸೂರಿನಲ್ಲಿ ಸ್ವಚ್ಛವಾದಂತಹ ಗಾಳಿ, ಬೆಳಕು, ಈಗ ನಾವು ನೀಟಾಗಿ ನಾವು ಬದುಕ್ತಾ ಇದೀವಿ. ಬೆಳಗ್ಗೆ ಎದ್ರೆ ಉಸಿರಾಡಕ್ಕೆ ನಮಗೆ ಒಳ್ಳೆಯ ಗಾಳಿ ಕೊಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಪೌರ ಕಾರ್ಮಿಕರು. ಯಾಕಂದ್ರೆ ಸುಳ್ಳಾಗಲ್ಲ, ಬರೀ ಆಮ್ಲಜನಕದಿಂದ ನಮಗೆ ಗಾಳಿಯಿಂದ ನಾವು ಉಸಿರಾಡ್ತೀವಿ ಅಂತ ಹೇಳ್ತಾರೆ, ಖಂಡಿತ ಇಲ್ಲ. ಯಾಕಂದ್ರೆ ಆ ಕಾರ್ಬನ್ ಡೈಆಕ್ಸೈಡ್ ಕುಡಿದ್ರೆ ನಮಗೆ ಕಾಯಿಲೆ ಬಂದೇ ಬರುತ್ತೆ. ನಮ್ಗೆ ಆಕ್ಸಿಜನ್ ಕೊಡುವಂತವ್ರೆ ಹಸಿರು ಗಿಡಗಳು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನನ್ನ ಅರ್ಥದಲ್ಲಿ ಪೌರ ಕಾರ್ಮಿಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಸ್ವಚ್ಛ ಮಾಡ್ಲಿಲ್ಲ ಅಂದ್ರೆ ಬೀದಿ ಬೀದಿ ಬಂದು ನಮ್ಮ ಬೆಳಗ್ಗೆ ನಮ್ಮ ಮನೇಲಿರುವಂತಹ ಕಸ ಮನೆಯಿಂದ ಆಚೆ ಹೋಗ್ಲಿಲ್ಲ ಅಂದ್ರೆ ನಮ್ಗೆ ಒಳ್ಳೆಯ ಗಾಳಿ ಸಿಗಲ್ಲ. ಸೊ ಅಂತವರಿಗೆ ನಾವು ಎಳ್ಳು ಬೆಲ್ಲ ಈ ವರ್ಷದ ಹೊಸವಾದಂತಹ ಆ ಹೊಸತನ ನಾವು ಅವರಿಗೆ ಹಂಚಿ ಅವರ ಮೂಲಕ ನಾವು ಸಂಭ್ರಮಾಚರಣೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮಹಿಳಾ ಮೋರ್ಚಾ ಹಾಗೂ ನಮ್ಮ ಬಸವನಕಟ್ಟೆ ಹಿತರಕ್ಷಣಾ ಸಮಿತಿ ಗಾಯತ್ರಿಪುರಂ ವತಿಯಿಂದ ಇವತ್ತು ಉತ್ತಮವಾದಂತಹ ಕಾರ್ಯವನ್ನು ಮಾಡ್ತಾ ಇದೀವಿ. ನಮಗೆ ಕೈಲಾದಷ್ಟು ಜನಗಳಿಗೆ ಮಾತ್ರ ಕರೆದು ಅವರಿಗೆ ಎಳ್ಳು ಬೆಲ್ಲವನ್ನು ಹಂಚುವುದ್ರ ಮೂಲಕ ಈ ದಿನದ ಸಂಭ್ರಮಾಚರಣೆ ಒಂದು ಸಣ್ಣ ಉಡುಗೊರೆಯಾಗಿ ಒಂದು ಸೀರೆಯನ್ನ ಕೊಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲರಿಗೂ ಆ ಸಂಕ್ರಾಂತಿ ಹಬ್ಬ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಹೇಗೆ ಎಳ್ಳು ಬೆಲ್ಲ ತಿಂದಿ ಒಳ್ಳೆ ಮಾತಾಡಿ ಅಂತ ಹೇಳ್ತಾರೋ ವರ್ಷ ಪೂರ್ತಿ ಹಾಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ಸಿಹಿ ಬೆಲ್ಲ ಬಾಯಲ್ಲಿ ಹೇಗೆ ಎಳ್ಳು ಬೆಲ್ಲ ಈಗ ಚಳಿಗೂ ಸೈಂಟಿಫಿಕ್ ಆಗಿ ಹೇಳಬೇಕು ಅಂದ್ರೆ ಎಳ್ಳು ಅದರಲ್ಲಿರುವಂತಹ.